ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ. ವೀಕ್ಷಕರೇ, ಮನೆಯಲ್ಲಿ ಪ್ರತಿನಿತ್ಯ ಜಗಳ ಮತ್ತು ನೆಮ್ಮದಿ ಇಲ್ಲ ಅಂದರೆ ಈ ಮಂತ್ರವನ್ನು ಪಠಿಸಿ ಸಾಕು. ವೀಕ್ಷಕರೇ, ನೀವು ಮನೆಯಲ್ಲಿ ಜಗಳ ಅಂದರೆ ಹೊಡೆಯೋದು ಬಡಿಯೋದು ಅಂದರೆ ಮಾತಿನಲ್ಲಿ ಜಗಳ, ಹೌದಾ, ನೆಮ್ಮದಿ ಇಲ್ಲ, ಒಟ್ಟಿನಲ್ಲಿ ಯಜಮಾನರು ಹೊಡಿತಾರೆ ಬಡಿತಾರೆ, ಮಕ್ಕಳಿಂದ ತೊಂದರೆ ಆಗ್ತದೆ, ಮಕ್ಕಳು ಮಾತ್ರ ಕೇಳ್ತಾ ಇಲ್ಲ. ಎಷ್ಟು ಮಾತು ಕೇಳ್ತಾ ಇಲ್ಲ ಅಂದರೆ ವೀಕ್ಷಕರೇ, ನೀವು ಸಾಯೋ ರೀತಿ ಇದೆ ವೀಕ್ಷಕರೇ, ಪೊಸಿಷನ್ ಬಂದಿದ್ದೀರ, ಆ ರೀತಿ ಮಾತು ಕೇಳ್ತಾರೆ ಮಕ್ಕಳು. ಒಟ್ಟಿನಲ್ಲಿ ಅವ್ರದ್ದೇ ಆಟ ಅವ್ರದ್ದೇ ಎಲ್ಲ ನಡಿಬೇಕು ಅಂತ ಹೇಳ್ತಿದ್ದಾರೆ, ಹೌದಾ ವೀಕ್ಷಕರೇ. ನಾನು ಹೇಳೋ ಈ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಮನೆಯವರಾಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮಂತೆ ಆಗ್ತದೆ ವೀಕ್ಷಕರೇ. ಕೇವಲ ನಿಮ್ಮಂತೆ ಅಂದರೆ ಸಾಯೋವರೆಗೂ ನಿಮ್ಮ ಮಾತಂತೆ ಕೇಳಬೇಕು ವೀಕ್ಷಕರೇ ಅವರು, ಹೌದಾ. ಹೇಗಪ್ಪ ವೀಕ್ಷಕರೇ ಅಂದರೆ, ವೀಕ್ಷಕರೇ, ನಿಮ್ಮ ಮಕ್ಕಳು ಮತ್ತು ನಿಮ್ಮ ಯಜಮಾನರಿಗೆ ರಾತ್ರಿ ಊಟ ಮಾಡುವಾಗ ವೀಕ್ಷಕರೇ, ಅವರಿಗೆ ಊಟದಲ್ಲಿ ತುಳಸಿ ಎಲೆ ತುಳಸಿ ಎಲೆ ಮತ್ತು ಸ್ವಲ್ಪ ಏನದು ಎಕ್ಕದ ಎಲೆ ಮಿಕ್ಸ್ ಮಾಡಿ ವೀಕ್ಷಕರೇ. ತುಳಸಿ ಎಲೆ ಎಕ್ಕದ ಎಲೆ ಮಿಕ್ಸ್ ಮಾಡಿ ವೀಕ್ಷಕರೇ. ಎರಡು ಮಿಕ್ಸ್ ಮಾಡಿದ ವೀಕ್ಷಕರೇ, ಊಟದ ಆಹಾರದಲ್ಲಿ ಸೇವನೆ ಮಾಡಿ ಮಾಡಬೇಕು ವೀಕ್ಷಕರೇ. ಅವರು ಸ್ವಲ್ಪ ಸೇವನೆ ಮಾಡಿದರೆ ನಿಮ್ಮಂತೆ ಆಗ್ತದೆ ವೀಕ್ಷಕರೇ. ಅವರು ಹೇಗೆ ನಿಮ್ಮಂತ ಆಗ್ತದೆ ಹೇಗೆ ನಿಮ್ಮಂತ ಆಗ್ತದೆ ವೀಕ್ಷಕರೇ ಅಂದರೆ, ವೀಕ್ಷಕರೇ, ಇವಾಗ ನಾನು ಹೇಳ್ತೀನಿ ಒಂದು ತಂತ್ರ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ನೀವು ತುಳಸಿ ಗಿಡದ ಕೆಳಗೆ ಕೂತ್ಕೊಂಡ್ಬಿಟ್ಟು ಆ ತುಳಸಿ ಎಲೆ ಮತ್ತು ಎಕ್ಕದ ಎಲೆ ಇಟ್ಟು ಇಡಿ ವೀಕ್ಷಕರೇ. ಇಟ್ಟ ನಂತರ ವೀಕ್ಷಕರೇ, ಆ ತುಳಸಿ ಎಲೆ ಮತ್ತು ಎಕ್ಕದ ಎಲೆ ಮೇಲೆ ಒಂದೇ ತುಳಸಿ ಎಲೆಯಲ್ಲಿ ನಿಮ್ಮ ಗಂಡ ಹೆಂಡತಿ ಹೆಸರು ಬರೀ, ಎಕ್ಕದ ಎಲೆಯಲ್ಲಿ ನಿಮ್ಮ ಮಕ್ಕಳ ಹೆಸರು ಇದು ಬರೀ ಬರೀಬೇಕು ವೀಕ್ಷಕರೇ. ಬರೆದ ಆದ ನಂತರ ವೀಕ್ಷಕರೇ, ನೀವು ಆ ಎರಡು ಎಲೆ ಮುಂದೆ ಇಟ್ಕೊಂಡು ಒಂದು ಮಂತ್ರ ಹೇಳಬೇಕು ವೀಕ್ಷಕರೇ. ಏನು ಮಂತ್ರ ಅಂದರೆ ವೀಕ್ಷಕರೇ, ಓಂ ಜನವಶಂ ಲಕ್ಷ್ಮೀ ವಶಂ ಓಂ ಶತ್ರುವಶಂ, ಈ ಒಂದು ಮಂತ್ರ ವೀಕ್ಷಕರೇ ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿ ವೀಕ್ಷಕರೇ. ಪಠಣೆ ಮಾಡಿ ಆದ ಆದ ನಂತರ ವೀಕ್ಷಕರೇ, ನೀವು ರಾತ್ರಿ ಊಟ ಮಾಡುವ ವೀಕ್ಷಕರೇ, ಆ ತುಳಸಿ ಎಲೆ ಮತ್ತು ಎಕ್ಕದ ಎಲೆಯನ್ನು ಆಹಾರದಲ್ಲಿ ಸೇವನೆ ಮಾಡಿ ವೀಕ್ಷಕರೇ. ಸೇವನೆ ಮಾಡಿದ ನಂತರ ವೀಕ್ಷಕರೇ, ನಿಮ್ಮ ಗಂಡ ಅಥವಾ ಮಕ್ಕಳಿಗೆ ಊಟ ಮಾಡಿಸಿ ವೀಕ್ಷಕರೇ, ಅದನ್ನು ಹಾಕಿ ಕೇವಲ ಮೂರು ದಿನದಲ್ಲಿ ಅವ್ರು ನಿಮ್ಮಂತೆ ಆಗ್ತಾರೆ ವೀಕ್ಷಕರೇ. ಸಾಯೋ ತನಕ ನಿಮ್ಮ ಮಾತು ಮೀರಂಗಿಲ್ಲ ವೀಕ್ಷಕರೇ. ನೀವು ಬಾಂಧ ಬರಬೇಕು, ಹೋಗಿ ಹೋಗಬೇಕು, ನೀವು ಯಾಕೆ ಅವರು ದಾಟಬಾರದು ವೀಕ್ಷಕರೇ. ಆ ರೀತಿ ಒಂದು ಸಣ್ಣ ತಂತ್ರ ವೀಕ್ಷಕರೇ, ನೀವು ಮಾಡಿ ನೋಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಇಂಥ ಹಲವು ಇಂಥ ಅನೇಕ ಸಮಸ್ಯೆ ಆಗಿರ್ತದೆ ಆಗಿರ್ತದೆ ವೀಕ್ಷಕರೇ, ಹೌದಾ? ಮಾಡಿ ವೀಕ್ಷಕರೇ, ನೀವು ಏನು ತೊಂದರೆ ಆಗಲ್ಲ ನಿಮಗೂ, ಹೌದಾ ವೀಕ್ಷಕರೇ? ಇನ್ನು ನಿಮಗೇನಾದರೂ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಸಾಧ್ಯ ಆಗಿಲ್ಲಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ mobile number nine double eight six five one nine four five zero ವೀಕ್ಷಕರೇ. ಈ ಒಂದು ನಮಗೆ ಕಾಲ್ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಗೂಢ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡ್ಕೊಳ್ಳಿ ವೀಕ್ಷಕರೇ. ನೇರವಾಗಿ ಆಗಿರ್ಬೋದು ಅಥವಾ ಫೋನಿನ ಮುಖಾಂತರ ಬೇಗನೆ ಪರಿಹಾರ ಮಾಡ್ಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಇಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರೋ ಅಥವಾ ನೇರವಾಗಿ ಭೇಟಿ ಆಗಿದ್ರೂ ಸಮಸ್ಯೆ ಇದೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.